ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಾನಿವತ್ತು ಮನೆಯಲ್ಲೇ ಕೂತ್ಕೊಂಡು ಬೋರ್ ಆಗಿದ್ಯಾ, ಮನೆಯಲ್ಲೇ ಕೂತು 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 ಬೋರ್ ಆಗಿದೆ, ಏನಾದರೂ ಕೆಲಸ ಮಾಡಬೇಕು ಮನೆಯಲ್ಲೇ ಒಂದಿಷ್ಟು ಜನರಿಗೆ ಇಲ್ಲಿದೆ ನೋಡಿ ಒಂದು ಉಪಯುಕ್ತ ಮಾಹಿತಿ. ಏನು ಅಂತೀರಾ? ತುಂಬ ಜನ ಮನೆಯಲ್ಲೇ ಕೂತ್ಕೊಂಡು ಬಿಸ್ನೆಸ್ ಮಾಡಬೇಕು, ಗೃಹಿಣಿಯರೆಲ್ಲರೂ ಬೇರೆಯವ್ರ ಮೇಲೆ ದುಡ್ಡಿಗೆ ಅಂತಲೇ ಡಿಪೆಂಡ್ ಆಗಿರ್ತಾರೆ. ಅವರನ್ನು ಒಂದಷ್ಟು ಹಣವನ್ನು ಸಂಪಾದನೆ ಮಾಡಬೇಕು ಮನೆಯಲ್ಲೇ ಕೂತ್ಕೊಂಡು ಅಂತ ಅನ್ನೋರಿಗೆ ಇಲ್ಲೊಂದಿಷ್ಟು ಉಪಯುಕ್ತ ಮಾಹಿತಿ ಇದೆ. ಅದು ಯಾವ್ದ್ಯಾವ್ದು ಅಂತ ನೋಡೋಣ ಬನ್ನಿ. ಏನಂತಂದ್ರೆ ಮೊದಲನೇದಾಗಿ ಉಪ್ಪಿನಕಾಯಿ ಬಿಸ್ನೆಸ್ಸು. ನಿಮಗೆ ಗೊತ್ತಿರ್ಬೋದು, ಉಪ್ಪಿನಕಾಯಿನ ಮಳೆಗಾಲದಲ್ಲಿ ಆಗ್ಬೋದು, ಚಳಿಗಾಲದಲ್ಲಿ ಆಗ್ಬೋದು, ಬೇಸಿಗೆಗಾಲದಲ್ಲಿ ಆಗ್ಬೋದು, ತುಂಬಾ ಜನ ಉಪ್ಪಿನಕಾಯಿನ ಇಷ್ಟಪಟ್ಟು ತಿಂತಾರೆ. ಊಟಕ್ಕೆ ಉಪ್ಪಿನಕಾಯಿ ಇಲ್ಲ ಅಂತಂದ್ರೆ ಅದು ಊಟಕ್ಕೆ ಅರ್ಥನೇ ಇರೋದಿಲ್ಲ, ರುಚಿನೇ ಇರಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನೀವು ಉಪ್ಪಿನಕಾಯಿ ಬಿಸ್ನೆಸ್ನ ಶುರು ಮಾಡೋದ್ರ ಮುಖಾಂತರ ಒಳ್ಳೆಯ ಹಣವನ್ನ ಗಳಿಸ್ಬೋದು. ನೀವು ಉಪ್ಪಿನಕಾಯಿ ಬಿಸ್ನೆಸ್ನ ಡೈಲಿ, ಈಗ ಮಾವಿನಕಾಯಿ ಸೀಸನಲ್ಲಿ ಮಾವಿನಕಾಯಿ ಉಪ್ಪಿನಕಾಯಿ ಆಗ್ಬೋದು, ಬೆಳ್ಳುಳ್ಳಿ ಉಪ್ಪಿನಕಾಯಿ, ಎಷ್ಟೊಂದು ಈಗ ಕ್ಯಾರೆಟ್ ಉಪ್ಪಿನಕಾಯಿ, ಕೆಲವರು ಟೊಮೊಟೊ ಉಪ್ಪಿನಕಾಯಿ ಕೂಡ ಮಾಡ್ತಾರೆ. ತುಂಬಾ ವಿಧವಾದಂತಹ ಉಪ್ಪಿನಕಾಯಿಗಳು ಬರುತ್ತೆ, ನಿಂಬೆಹಣ್ಣು ಉಪ್ಪಿನಕಾಯಿ, ಈ ತರ ತುಂಬಾನೇ ವಿಧ ವಿಧವಾದಂತಹ ಉಪ್ಪಿನಕಾಯಿಗಳು ಬರುತ್ತೆ. ಸೊ ಈ ಉಪ್ಪಿನಕಾಯಿಗಳನ್ನ ಮಾಡೋದ್ರಿಂದ ನೀವು ಹಣವನ್ನ ಗಳಿಸ್ಬೋದು. ನೀವು ಉಪ್ಪಿನಕಾಯಿನ ಮಾಡಿ, ಈಗ ಮದುವೆಗಳದ್ದು ಕಾಂಟ್ರಾಕ್ಟ್ ಎಲ್ಲ ಬರುತ್ತಲ್ವಾ, ಮದುವೆಗಳಿಗೆ ಉಪ್ಪಿನಕಾಯಿ, ಈಗ ಎಷ್ಟೊಂದು ಫಂಕ್ಷನ್ಸ್ಗಳಿಗೆಲ್ಲ ಉಪ್ಪಿನಕಾಯಿನ ಮಾಡ್ಕೊಡುವಂಥದ್ದು, ಮತ್ತೆ ಕೆಲವೊಂದು ಹೋಟ್ಲುಗಳಿಗೆ, ಅಂಗಡಿಗಳಿಗೆ ಬಾಕ್ಸಲ್ಲೆಲ್ಲ ಪ್ಯಾಕ್ ಮಾಡಿ ಕಳಿಸೋದು ಉಪ್ಪಿನಕಾಯಿಗಳು ಮಾರೋದಕ್ಕೆ. ಸೊ ಈ ತರ ಉಪ್ಪಿನಕಾಯಿ ಬಿಸ್ನೆಸ್ನ ಶುರು ಮಾಡೋದ್ರ ಮುಖಾಂತರ ನೀವು ಉತ್ತಮವಾದಂತಹ ಹಣವನ್ನ ಗಳಿಸಬಹುದು. ನೆಕ್ಸ್ಟ್ ಬಂದು ಮನೆಯಿಂದನೇ ಅಡುಗೆಯನ್ನ ಮಾಡಿ ಕೊಡುವಂಥದ್ದು. ಹೇಗೆ ಅಂತಂದ್ರೆ, ಈಗ ಸಿಟಿಗಳಂತಹ ಜಾಗದಲ್ಲಿ ಕಾಲೇಜ್ ಮಕ್ಳುಗಳಾಗ್ಬೋದು, ಮತ್ತೆ ಕೆಲವರು ಕೆಲಸಕ್ಕೆ ಹೋಗೋರೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಮನೆಯಲ್ಲೇ ಊಟ ಮಾಡ್ಕೊಳಕ್ಕಾಗಲ್ಲ, ಮತ್ತೆ ಅವ್ರು ಸಿಟಿನ ಹಳ್ಳಿಯಿಂದ ಸಿಟಿಗೆ ಹೋಗಿ ಸೇರ್ಕೊಂಡಿರುವಂತವ್ರು ಕೂಡ ಕೆಲಸದ ಪರ್ಪಸ್ಗೋಸ್ಕರ ಮನೆಯಲ್ಲಿ ಅಡುಗೆ ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹೋಟ್ಲಲ್ಲೇನೆ ಊಟ ತಗೊಂಡ್ ತಿಂತಾ ಇರ್ತಾರೆ. ಸೊ ಅಂಥವ್ರಿಗೆ ನೀವು ಮನೆಯಲ್ಲೇ ಮಾಡಿದ ಅಡುಗೆ ಅಂತ ಹೇಳ್ಬಿಟ್ಟು ನೀವು ಅವ್ರಿಗೂ ಕೂಡ ಅಡುಗೆಯನ್ನ ಸಪ್ಲೈ ಮಾಡ್ಬೋದು. ಮತ್ತೆ ಕೆಲವೊಂದು ಆಫೀಸ್ಗಳಲ್ಲಿ ಕೆಲವೊಂದು ಕೆಲಸ ಮಾಡುವಂತಹ ಜಾಗದಲ್ಲಿ ಏನಂತಂದ್ರೆ ಅವು ಅಡುಗೆಯನ್ನ ತರಿಸ್ಕೋತಾ ಇರ್ತಾರೆ ಬೇರೆ ಕಡೆಯಿಂದ. ಸೊ ಅಂಥವ್ರ ಹತ್ರ ನೀವು ಹೋಗ್ಬಿಟ್ಟು ಆ ಅಡುಗೆ ಕಾಂಟ್ರಾಕ್ಟ್ ನ ತಗೊಳ್ಳೋ, ಫಾರ್ ಎಕ್ಸಾಂಪಲ್ ಎಲ್ಲ ಒಂದು ಸಿಟಿ ಅಂತ ಅಂದ್ರೆ ಹತ್ತು ಜನ ಗಾರೆ ಕೆಲಸನೋ ಏನೋ ಒಂದು ಕೆಲಸ ಮಾಡ್ತಿದಾರೆ ಅಂದ್ರೆ ಅವರಿಗೆ ಹತ್ತು ಜನ ಹೊರಗಡೆ ಹೊರಗಡೆಯಿಂದನೇ ಊಟ ತರಿಸ್ಕೋತಾರೆ. ಅಂಥವ್ರಿಗೆ ಏನ್ ಮಾಡೋದು, ನೀವು ಆ ಥರದ್ದೆಲ್ಲ ನೋಡ್ಕೊಂಡು ಚೆಕ್ ಮಾಡ್ಕೊಂಡು ಅವ್ರಿಗೆ ಮನೆಯಿಂದನೇ ನಾವು ಈ ಥರ ಅಡುಗೆ ಮಾಡ್ಕೊಡ್ತೀವಿ, ಇಷ್ಟೆಲ್ಲ ಇಷ್ಟು ಅಮೌಂಟ್ ಅಂತೇಳಿ ಪ್ಯಾಕೇಜ್ ವೈಸ್ ಮಾಡ್ಕೊಂಡ್ರೆ ನಿಮ್ಗೆ ಅದರಿಂದ ಕೂಡ ಒಳ್ಳೆ ಹಣವನ್ನ ಅರ್ನಿಂಗ್ಸ್ ಮಾಡ್ಬೋದು. ಏನಂತಂದ್ರೆ ಮನೆಯಿಂದ ಮಾಡಿದ ಅಡುಗೆ ಅಂತಂದ್ರೆ ತುಂಬಾ ಜನ ಇಷ್ಟಪಡ್ತಾರೆ. ಹೋಟ್ಲ್ ಅಡುಗೆ ಅಂತಂದ್ರೆ ಅಷ್ಟರಲ್ಲೇನೆ ಹೋಟ್ಲು ಅಂತಂದ್ರೆ ಹಾಗೆ ಹೀಗೆ, ಬಟ್ ವಿಧಿ ಇಲ್ಲ ಅಂತ ತಗೊಂಡೇ ತಗೋತಾರೆ. ಬಟ್ ಅದೇ ಮನೆ ಅಡುಗೆ ಅಂತಂದ್ರೆ ಬಹಳ ಉತ್ತಮವಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೇನೆ ತುಂಬಾ ಜನ ಬೇಡಿಕೆ ಜಾಸ್ತಿ ಕೂಡ ಇರುತ್ತೆ. ಸೊ ನೀವು ಈ ತರದೊಂದು ಬಿಸ್ನೆಸ್ ಅನ್ನು ಕೂಡ ಶುರು ಮಾಡ್ಬೋದು. ಹಾಗೆ ಹಪ್ಪಳ ಮಾಡುವಂಥದ್ದು, ಈಗ ಹಪ್ಪಳದಲ್ಲೂ ವೆರೈಟಿ, ಬೆಳ್ಳುಳ್ಳಿ ಹಪ್ಪಳ ಮಾಡ್ತಾರೆ, ಟೊಮೊಟೊ ಹಪ್ಪಳ ಮಾಡ್ತಾರೆ, ಎಷ್ಟೊಂದು ವೆರೈಟೀಸ್ ಆಫ್ ಹಪ್ಪಳಗಳು ಬಂದಿರುತ್ತೆ ಅಲ್ವಾ. ಇವಾಗ ಆಗುತ್ತೆ ಸಿಟಿ ಅಂತ ಜಾಗದಲ್ಲಿ ಏನಾಗುತ್ತೆ ಅಂತಂದ್ರೆ ಅವರೇ ಮಷಿನ್ ಕೊಡ್ತಾರೆ, ಹಿಟ್ಟು ಎಲ್ಲ ಅವರೇ ಕೊಟ್ಟು ದಿನಕ್ಕೊಂದಿಷ್ಟು ಅಂತ, ಈಗ ಒಂದ್ ಕೆಜಿ ಮಾಡಿದ್ರೆ ಒಂದ್ ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿ ತರ, ಒಂದ್ ಎರಡು ಕೆಜಿ ಮೂರ್ ಕೆಜಿ ಮಾಡಿದ್ರೆ ಇಷ್ಟು ದುಡ್ಡು ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಅವರೇ ಮಷೀನ್ ಕೊಟ್ಟಿರ್ತಾರೆ, ಅವರೇ ಹಿಟ್ಟು ಕೂಡ ಕೊಟ್ಟಿರ್ತಾರೆ. ಬಟ್ ಅವ್ರ ದುಡ್ಡುಗಳೇನು ತಗೊಂಡಿರಲ್ಲ, ಎಲ್ಲ ಅವರೇ ಕೊಟ್ಟು ಒಟ್ಟು ಅವ್ರು ನಮ್ಗೆ ಏನ್ ಕೊಟ್ಟಿರ್ತಾರೆ ಇಂಗ್ರೀಡಿಯೆಂಟ್ಸ್ ಅದರಲ್ಲಿ ನಾವು ಅವ್ರಿಗೆ ಇಷ್ಟು ಅಂತ ಹಪ್ಪಳ ಮಾಡ್ಕೊಡ್ಬೇಕು. ಕೆಜಿ ಗಟ್ಲೆ ಮಾಡ್ಕೊಟ್ರೆ ಒಂದ್ ಕೆಜಿಗೆ ಇಷ್ಟು ಅಂತ ದುಡ್ಡು ಕೊಡ್ತಾರೆ. ಸೊ ಅದು ಒಂಥರ ಚೆನ್ನಾಗಿರುತ್ತೆ. ಅವ್ರಿಗೆ ನಾವೇನ್ ದುಡ್ಡು ಕೊಡೋಂಗಿಲ್ಲ, ಅವರೆಲ್ಲ ಕೊಟ್ಟು ನಾವು ಜಸ್ಟ್ ಕೆಲಸ ಮಾಡಿ ಅವ್ರು ರೆಡಿ ಮಾಡ್ಕೊಡೋದಷ್ಟೇ. ಆ ಥರ ಕೂಡ ಅರ್ನಿಂಗ್ಸ್ ಮಾಡ್ಬೋದು. ಅದೇ ನಾನು ಹಳ್ಳಿನಲ್ಲಿ ಇದ್ದೀನಿ, ಹೇಗ್ ಮಾಡೋದು ಅಂದ್ರೆ ಖಂಡಿತವಾಗಿಯೂ ಹಳ್ಳಿನಲ್ಲಿ ಇದ್ರೂ ಕೂಡ ಆಗಲ್ಲ ಅಂತೇನಿಲ್ಲ, ಆಗತ್ತೆ.
ಅದು ಕಾಂಟ್ಯಾಕ್ಟ್ಸ್ನ ಮಾಡ್ಕೋಬೇಕು, ನೀವು ಗೂಗಲಲ್ಲೆಲ್ಲ ಚೆಕ್ ಮಾಡ್ಬೋದು. ಮತ್ತೆ ಇವಾಗ ನಾನು ನಿಮ್ಗೆ ಇಷ್ಟೆಲ್ಲ ಹೇಳಿದ್ನಲ್ಲ ಉಪ್ಪಿನಕಾಯಿದೆಲ್ಲ, ನೀವು ಸಿಟಿಗೆಲ್ಲ ಕಾಂಟ್ಯಾಕ್ಟ್ ಇಟ್ಕೊಂಡು ಯಾರಾದರೂ ಬೇರೆಯವ್ರು ಮಾಡ್ತಿದ್ರು ಅಂತಂದ್ರೆ ಯಾರಾದರೂ ಒಂದು ಒಳ್ಳೆ ವ್ಯಕ್ತಿ ಆ ಥರ ಇರೋ ಕಾಂಟ್ಯಾಕ್ಟ್ ಇರೋ ಅಂಥವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ಮಾಡೋದ್ರಿಂದ ಒಳ್ಳೆ ಹಣವನ್ನ ಗಳಿಸ್ಬೋದಾಗಿರುತ್ತೆ ನೀವು. ನೆಕ್ಸ್ಟ್ ಹಪ್ಪಳ ಆದ್ಮೇಲೆ ಟೈಲರಿಂಗ್ ಬಿಸ್ನೆಸ್ ಅಲ್ವಾ, ಇದಂತೂ ಹೇಳೋದಕ್ಕೆ ಆಗಲ್ಲ ಬಿಡಿ, ಹೆಣ್ಮಕ್ಳಿಗೆ ಏಳು ಮಾಡಿಸಿದಂತಹ ಕೆಲಸ ಅಂತ ಹೇಳ್ಬೋದು ಟೈಲರಿಂಗು. ಯಾಕೆ ಅಂದ್ರೆ ಸರ್ಕಾರದಿಂದನೇ ಉಚಿತವಾಗಿ ಹೊಲಿಗೆ ಯಂತ್ರ ಕೊಡ್ತಾರೆ. ಮತ್ತೆ ನಾವು ಈ ಒಂದು ಟೈಲರಿಂಗ್ನ ಬಟ್ಟೆ ಹೊಲಿಯೋ ಕೆಲಸವನ್ನ ಕಲ್ತ್ಕೋತೀವಿ ಅಂದ್ರೆ ಉಚಿತವಾಗಿ ತರಬೇತಿ ಕೊಡ್ತಾರೆ. ಮತ್ತೆ ತರಬೇತಿಗೆ ಹೋಗಿ ನಾವು ಅಟೆಂಡ್ ಮಾಡ್ತಿದೀವಿ ಅಂತಂದ್ರೆ ಒಂದಿಷ್ಟು ಹಣವನ್ನು ಕೂಡ ನಮಗೆ ಪಾವತಿಯನ್ನ ಮಾಡ್ತಾರೆ. ಸೊ ಇಷ್ಟೆಲ್ಲ ಆಪ್ಷನ್ಸ್ ಕೊಟ್ಟು ನಾವು ಚೆನ್ನಾಗಿ ಅದೊಂದನ್ನ ಚೆನ್ನಾಗಿ ಟೈಲರಿಂಗ್ ಕಲ್ತ್ಕೊಂಡ್ರೆ ಇವತ್ತೊಂದು ದಿನ ನೀವು ನೋಡಿರ್ಬೋದು, ಒಂದು ಬ್ಲೌಸ್ ಎಲ್ಲ ಚೆನ್ನಾಗಿ ಸಿಂಪಲ್ ಆಗಿ ಹೊಲಿತಾರೆ ಅಂದ್ರೆ ಮಿನಿಮಮ್ ಇನ್ನೂರೈವತ್ತರಿಂದ ಮುನ್ನೂರು ರೂಪಾಯಿ ತಗೋತಾರೆ. ನಮ್ಮ ಹಳ್ಳಿ ಜನಕ್ಕೆ ನಮ್ಮವ್ರಿಗೆ ನಮ್ಮವ್ರಿಗೆ ಅಂದ್ರೆ ಒಂದು ಇನ್ನೂರು ರೂಪಾಯಿ ಹೊಲ್ಕೊಟ್ರೆ ಒಂದು ಹತ್ತು ಜನಕ್ಕೆ ಹತ್ತು ರಾವಕ್ಕೆ ಹೊಲ್ಕೊಟ್ರೆ ಒಬ್ರೇನೆ ಒಂದೇ ರಾವಕ್ಕೆ ಹಾಕೋತಾರೆ. ಪ್ರತಿ ಹಬ್ಬ ಹಬ್ಬಕ್ಕೆ ಒಂದೊಂದು ಸೀರೆ ತಗೋತಾರೆ ಅಂದ್ರೆ ಎಷ್ಟು ಆಗ್ಬಿಡುತ್ತಲ್ವಾ. ಅದೇ ನಾನು ಸ್ವಲ್ಪ ಡಿಸೈನ್ಸ್ ಎಲ್ಲ ಚೆನ್ನಾಗಿ ಕಲ್ತ್ಕೊಂಡು ಡಿಸೈನಿಂಗ್ ಎಲ್ಲ ಮಾಡ್ತೀನಿ ಅಂದ್ರೆ ಇವತ್ತೊಂದು ದಿನ ಏನು ಹೇಳ್ತೀರಾ, ಒಂದು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ದುಡ್ಡು ನಾವು ಮಾಡ್ಕೊಂಡಂಗೆಲ್ಲ ದುಡ್ಡಿರುತ್ತೆ ಬ್ಲೌಸ್ಗಳಿಗೆ. ಸೊ ಈ ಒಂದು ಟೈಲರಿಂಗ್ ಕೆಲಸವನ್ನ ಕಲ್ತ್ಕೊಂಡು ಮಾಡೋದ್ರಿಂದ ಕೂಡ ಇದು ಬೆಸ್ಟ್. ನಾನು ಅವಾಗಲೇ ಫಸ್ಟೇ ಹೇಳ್ದಾಗೆ ಟೈಲರಿಂಗ್ ಕೆಲಸ ಹೆಣ್ಣು ಮಕ್ಕಳಿಗೆ ಹೇಳಿ ಮಾಡಿದ ಕೆಲಸ, ಮನೆ ಮಠ ಮಕ್ಕಳು ಸಂಸಾರವನ್ನ ನೀಗಿಸ್ಕೊಂಡು ಟೈಲರಿಂಗ್ ಕೆಲಸ ಮಾಡೋದು ಬೆಸ್ಟ್ ಅನ್ಬೋದು. ದುಡ್ಡು ಒಳ್ಳೆ ಹಣವನ್ನ ಗಳಿಸ್ಬೋದು, ನಮ್ಮ ಸ್ವಂತ ಉದ್ಯಮ ಅನ್ನೋದಕ್ಕೆ ಇದಂತೂ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಆರಾಮಾಗಿ ನೀವು ಈ ಕೆಲಸವನ್ನ ಮಾಡ್ಕೋಬಹುದು. ಇನ್ನೊಂದು, ನಾವು ಹಳ್ಳಿನಲ್ಲಿ ಇದೀವಿ, ಹಳ್ಳಿನಲ್ಲಾದ್ರೂ ಆಗ್ಲಿ ಸಿಟಿನಲ್ಲಾದ್ರೂ ಆಗ್ಲಿ ಈ ಕೆಲಸ ಟ್ಯೂಷನ್ ಮಾಡ್ಕೊಡೋದು ಮಕ್ಳುಗಳಿಗೆ. ನಮ್ಮ ಹಳ್ಳಿನಲ್ಲಾದ್ರೆ ಕಡಿಮೆ ತಗೊಂಡ್ರೆ ಇನ್ನೂ ಜಾಸ್ತಿ ಜಾಸ್ತಿ ಜನ ಬರ್ತಾರೆ. ಸಿಟಿನಲ್ಲಿ ನಮ್ಗೊಂದು ಒಳ್ಳೆ ನಾಲೆಡ್ಜ್ ಇತ್ತು ಅದ್ರ ಬಗ್ಗೆ ಟ್ಯೂಷನ್ ಮಕ್ಳುಗಳಿಗೆಲ್ಲ ಸಬ್ಜೆಕ್ಟ್ಗಳ ಬಗ್ಗೆ ಹೇಳ್ಕೊಡೋದು, ಅವ್ರಿಗೆ ಹೋಮ್ವರ್ಕ್ ಮಾಡಿಸೋದು, ಮಕ್ಳಿಗೆ ಗೊತ್ತಾಗದೇ ಇರುವಂಥ ಕೆಲವೊಂದು ಕಾನ್ಸೆಪ್ಟ್ನ ಅರ್ಥ ಮಾಡಿಸೋದು, ಈ ಟ್ಯೂಷನ್ಗಳು ಮಾಡೋದು ಮಕ್ಳುಗಳಿಗೆ. ಟ್ಯೂಷನ್ ಓದ್ಕೊಂಡಿರೋರು ಚೆನ್ನಾಗಿ ಓದ್ಕೊಂಡ್ರು ಈ ಥರದ್ದೆಲ್ಲ ಮಾಡೋದ್ರಿಂದ ಕೂಡ ನೀವು ಒಳ್ಳೆ ಹಣವನ್ನ ಗಳಿಸ್ಬೋದು. ಮನೆಯಲ್ಲೇ ಪಾರ್ಟ್ ಟೈಮ್ ಆಗಿ ಮಾಡ್ಕೋಬೋದು ಇದೆಲ್ಲ. ಇದಕ್ಕೆ ನಾವೇನೂ ಇನ್ವೆಸ್ಟ್ ಮಾಡ್ಬೇಕಾಗಿಲ್ಲ, ನಾವೊಂದಷ್ಟು ನಾಲೆಡ್ಜ್ ಇಟ್ಕೋಬೇಕು, ಇದ್ರ ಬಗ್ಗೆ ನಾವು ಸ್ವಲ್ಪ ತಿಳ್ಕೋಬೇಕು. ತಿಳ್ಕೊಂಡು ಮಾಡೋದ್ರಿಂದ ಒಳ್ಳೆ ಹಣವನ್ನ ಗಳಿಸ್ಬೋದು, ಆಯ್ತಾ. ಬರೀ ಇದಕ್ಕೆ ಅಂತಾನೆ ಫುಲ್ ಟೈಮ್ ನೀನು ಮೀಸಲಾಗಿಡುವಂತ ಅವಶ್ಯಕತೆ ಇಲ್ಲ ಅಲ್ವಾ. ಟ್ಯೂಷನ್ ಅಂತ ಅಂದ್ರೆ ಈವ್ನಿಂಗು ಅಥವಾ ಮಾರ್ನಿಂಗು ಒಂದು ಟೈಮಿಂಗ್ಸ್ ಅಂತ ಒಂದು ಒನ್ ಅವರ್ ಟೂ ಅವರ್ಸ್ನ ಫಿಕ್ಸ್ ಮಾಡ್ಕೊಂಡ್ರೆ ಸಾಕು, ಒಂದಿಷ್ಟು ಹಣವನ್ನ ಗಳಿಸಬಹುದಾಗತ್ತೆ. ಹಾಗೆ ನಾನು ಟೈಲರಿಂಗ್ ಜೊತೆಗೆ ಇನ್ನೊಂದು ಪಾಯಿಂಟ್ ಹೇಳ್ತೀನಿ ನೋಡಿ, ಸೀರೆಗಳಿಗೆ ಕುಚ್ಚಾಗುವಂಥದ್ದು ಮತ್ತೆ ಕಾಜಾ ಬಟನ್ ಅಂತ ಬರುತ್ತಲ್ವಾ, ಅದನ್ನು ಮಾಡ್ಕೊಡುವಂಥದ್ದು. ಟೈಲರಿಂಗ್ ದೊಡ್ಡ ದೊಡ್ಡ ಶಾಪ್ಗಳಿದ್ರೆ ಅವ್ರ ಹತ್ರ ನೀವು ಕೇಳ್ಬೋದು, ಈ ಥರ ಮಾಡ್ಕೊಡ್ತೀವಿ ಅಥವಾ ಅವರೇ ಈ ಥರ ಒಂದು ಆಪರ್ಚುನಿಟೀಸ್ ಕೊಡ್ತಾರೆ, ಈ ಥರ ಮಾಡ್ಕೊಡಿ ಒಂದು ಇಷ್ಟಿಷ್ಟು ಅಂತ ಹಣ ಕೊಡ್ತೀವಿ ಅಂತ. ಸೊ ಈ ಥರದ್ದಿತ್ತು ಅಂದ್ರೂ ಕೂಡ ನೀವು ಮನೆಯಲ್ಲೇ ಕುತ್ಕೊಂಡು ಒಂದು ಅರ್ಧ ಗಂಟೆ ಒನ್ ಅವರ್ ನೀವು ಫ್ರೀ ಇದ್ದಂಥ ಟೈಮಲ್ಲಿ ಈ ಕೆಲಸವನ್ನು ಕೂಡ ಮಾಡ್ಕೊಡ್ಬೋದು. ಇದರಿಂದ ನಿಮಗೆ ನೀವು ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡಿಲ್ಲ ಅಂದ್ರೂ ಕೂಡ ನಿಮ್ಮ ಖರ್ಚಿಗಂತೂ ಕಡಿಮೆ ಇರೋದಿಲ್ಲ ಈ ಹಣ. ನಮ್ಮ ಖರ್ಚಿಗೋಸ್ಕರ ಇನ್ನೊಬ್ರ ಹತ್ರ ಕೈಗೆ ಗೊಡ್ಡು ಕೇಳೋ ಬದಲು ನಾವೇ ಒಂದಿಷ್ಟು ಹಣವನ್ನ ದುಡ್ದು ನಾವ್ ಈ ತರದ್ರೆ ಸಣ್ಣ ಪುಟ್ಟ ಮಾಡ್ಕೊಂಡ್ ಮಾಡ್ಕೊಂಡ್ ಹೋದ್ರೆ ಗೊತ್ತಿರ್ಬೋದು, ಹನಿ ಹನಿ ಗೂಡಿದ್ರೆ ಹಳ್ಳ ಅಲ್ವಾ. ಸಣ್ಣ ಪುಟ್ಟ ಮಾಡ್ತಾ ಮಾಡ್ತಾ ಹೋದ್ರೇನೆ ನಾವು ದೊಡ್ಡ ಸಕ್ಸಸ್ ಅನ್ನ ಕಾಣೋದಿಕ್ ಹಾಕೋದು.
ಸೊ ಇಷ್ಟು ತುಂಬಾನೇ ಸರಳವಾಗಿ ಮನೆಯಲ್ಲೇ ಕುತ್ಕೊಂಡು ಮಾಡುವಂತಹ ಕೆಲಸಗಳಾಗಿರುತ್ತೆ. ಇನ್ನೂ ಒಂದಿಷ್ಟಿದೆ, ಇನ್ನೂ ಹೊಸ ಹೊಸ ಎಷ್ಟೊಂದು ವಿಚಾರಗಳಿರುತ್ತೆ, ನಾನು ನಿಮ್ಗೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಇನ್ನೊಂದು ಎಲ್ರಿಗೂ ನೆನಪಿರ್ಲಿ ಫ್ರೆಂಡ್ಸ್, ನಾನು ಈಸಿಯಾಗೇನೆ ಮನೆಯಲ್ಲೇ ಕುತ್ಕೊಂಡು ವರ್ಕ್ ಫ್ರಮ್ ಹೋಮ್ ಮಾಡಬೇಕು. ನಮ್ಮಲ್ಲಿ ತುಂಬಾ ಜನಕ್ಕೆ ವರ್ಕ್ ಫ್ರಮ್ ಹೋಮ್ ಅವಶ್ಯಕತೆ ತುಂಬಾ ಜನ ಇರುತ್ತೆ. ನನಗೆ ತುಂಬಾನೇ ಈ ನಡುವೆ ಅಂತೂ ಸಿಕ್ಕಾಪಟ್ಟೆ ಮೆಸೇಜ್ ಬರ್ತಾ ಇದೆ, ವರ್ಕ್ ಫ್ರಮ್ ಹೋಮ್ ಕೆಲಸ ಇದ್ರೆ ಹೇಳಿ, ಕೆಲಸ ಇದ್ರೆ ಹೇಳಿ ಅಂತ. ಏನಂದ್ರೆ ವರ್ಕ್ ಫ್ರಮ್ ಹೋಮ್ ಕೆಲಸ ತುಂಬಾನೇ ಇದಾವೆ. ಅದರಲ್ಲಿ ಮುಕ್ಕಾಲಷ್ಟು ಭಾಗದಷ್ಟು ಜನರು ದುಡ್ಡನ್ನ ಕೇಳ್ತಾರೆ. ಫಸ್ಟು ನೀವು ಫಸ್ಟ್ ಇಷ್ಟು ದುಡ್ಡನ್ನ ಕಟ್ಟಿ, ಆಮೇಲೆ ನಿಮಗೆ ಒಂದಿಷ್ಟು ಇಂಗ್ರೀಡಿಯೆಂಟ್ಸ್ ಕೊಡ್ಬೇಕು, ನಿಮಗೆ ಒಂದಿಷ್ಟು ಮಟೀರಿಯಲ್ಸ್ನ ಕಳಿಸ್ಕೊಡ್ತೀವಿ ನಿಮ್ಮ ಅಡ್ರೆಸ್ಗೆ ಅಂತೆಲ್ಲ ಬರುತ್ತೆ. ಸೊ ಮುಕ್ಕಾಲಷ್ಟು ಕೆಲಸದಲ್ಲಿ ನೀವು ಫಸ್ಟು ಹಣವನ್ನ ಕಟ್ಟಬೇಕಾಗತ್ತೆ. ಬಟ್ ಫಸ್ಟು ಹಣವನ್ನ ಕಟ್ಟುವಂತಹ ಎಲ್ಲಾ ಕೆಲಸಗಳು ಸಕ್ಸಸ್ಫುಲಿ ಡನ್ ಅಂತ ಹೇಳೋದಕ್ಕಾಗೋದಿಲ್ಲ. ಕೆಲವೊಂದು ಫ್ರಾಡ್ಗಳಿರುತ್ತೆ. ಕೆಲವೊಂದು ಫಸ್ಟ್ ದುಡ್ಡು ಕಟ್ಟಿಸ್ಕೋತಾರೆ, ಆಮೇಲೆ ನೀವು ಕೆಲಸ ಅವ್ರು ಕೊಟ್ಟಿರುವಂತಹ ಮಟೀರಿಯಲ್ಸ್ ಯೂಸ್ ಮಾಡ್ಕೊಂಡು ಕೆಲಸ ಮಾಡೋದಕ್ಕೆ ಹೋದ್ರೆ ಅವ್ರು ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗದೆ ಇರ್ಬೋದು. ಅದ್ರೆಲ್ಲ ಕಂಡೀಷನ್ಸ್ ಇರುತ್ತೆ ಅವ್ರಿಗೆ, ಕಳ್ಸ್ಕೊಡ್ತೀನಿ ನೀವು ಮಾಡಬೇಕು, ದುಡ್ಡು ಕಟ್ಟಿಸ್ಕೊಂಡಿರ್ತಾರೆ, ಆಮೇಲೆ ಇಲ್ಲ ಆಗ್ತಿಲ್ಲ ನನಗೆ, ನಾನು ದುಡ್ಡು ರಿಟರ್ನ್ ಕೊಟ್ಬಿಡಿ ಅಂತಂದ್ರೆ ಆ ಥರ ಆಪ್ಷನ್ಸ್ ಇರೋದಿಲ್ಲ. ಸೊ ಹಾಗಾಗಿ ಯಾವ ಕೆಲಸವೂ ಕೂಡ ಈಸಿ ಅಲ್ಲ. ಅದಕ್ಕೂ ಮುಂಚಿತವಾಗಿ ಆಲ್ಮೋಸ್ಟ್ ಎಷ್ಟೊಂದು ವರ್ಕ್ ಫ್ರಮ್ ಹೋಮ್ ಕೆಲಸಗಳಿಗೆ ದುಡ್ಡನ್ನ ಕಟ್ಟಿಸ್ಕೋತಾರೆ, ಅದು ಯಾವುದು ವರ್ತ್ ಅಲ್ಲ, ಆಯ್ತಾ? ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋದಿಲ್ಲ. ಆಮೇಲೆ ಮನೆಯಲ್ಲೇ ಕುತ್ಕೊಂಡು ಮಾಡೋದಕ್ಕೆ ಕೆಲಸ ಯಾವುದು ಕೂಡ ಈಸಿ ಇರಲ್ಲ ಫ್ರೆಂಡ್ಸ್. ಕೆಲಸ ನಾವಿವಾಗ ಯೂಟ್ಯೂಬ್ ಕೆಲಸ ಮಾಡ್ತೀವಿ, ಯೂಟ್ಯೂಬ್ ಕೆಲಸ ಮಾಡ್ತೀನಿ ಅಂತಂದ್ರೆ ಅದು ಈಸಿ ಕೆಲಸ ಅಲ್ವೇ ಅಲ್ಲ. ನಾವು ನೋಡಿರ್ಬೋದು ಸೋಷಿಯಲ್ ಮೀಡಿಯಾ ಎಷ್ಟೊಂದು ಜನ ಮಕ್ಳುಗಳೆಲ್ಲ ಕಟ್ಕೊಂಡು ಯೂಟ್ಯೂಬ್ ಮಾಡ್ಕೊಂಡು ಅರ್ನಿಂಗ್ಸ್ ಚೆನ್ನಾಗಿ, ಯಾಕಂದ್ರೆ ಅವ್ರು ಒಂದು ವರ್ಷ ಎರಡು ವರ್ಷ ಸೈಕಲ್ ಹೊಡೆದಿರ್ತಾರೆ ಆ ಒಂದು ಫೀಲ್ಡಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಸೈಕಲ್ ಹೊಡೆದು ಅಷ್ಟು ಶ್ರಮ ಮಕ್ಕಳು ಕಟ್ಕೊಂಡು ಎಡಿಟಿಂಗ್ ಮಾಡಿ ವಿಡಿಯೋ ಮಾಡಿ ಎಷ್ಟು ಕೆಲಸ ಇರುತ್ತೆ. ಆ ಮಕ್ಳು ಮನೆ ಸಂಸಾರ ತೂಗಿಸ್ಕೊಂಡು ವಿಡಿಯೋಕ್ಕೋಸ್ಕರ ಒಂದು ಆರು ತಿಂಗಳು ಏಳು ತಿಂಗಳು ಮಿನಿಮಮ್ ಒಂದು ವರ್ಷ ಸೈಕಲ್ ಹೊಡೆದೋದಕ್ಕೇನೆ ಇವಾಗ ಒಂದಿಷ್ಟು ಅರ್ನಿಂಗ್ಸ್ ಅಂತ ಅವರು ಕಂಟಿನ್ಯೂ ಮಾಡ್ಕೊಂತ ಪಡ್ಕೊಂತ ಹೋಗ್ತಿದ್ದಾರೆ. ಹಾಗೆ ಯಾವ ಕೆಲಸ ಕೂಡ ಈಸಿ ಕೆಲಸ ಅಲ್ಲ. ಯೂಟ್ಯೂಬ್ ವಿಡಿಯೋ ಮಾಡೋ ಕೆಲಸ ಹಾಕ್ಬೋದು. ನಾನು ಹಪ್ಪಳ ಒತ್ತೋ ಕೆಲಸ ಹೇಳ್ದೆ, ಹಪ್ಪಳ ಒತ್ತೋದು ಈಸಿ ಕೆಲಸನ? ಎಷ್ಟು ಅದು ಕುತ್ಕೊಂಡು ಅದನ್ನ ಒತ್ತಿ ಬೆನ್ ಅದಕ್ಕೂ ಕೂಡ ಶ್ರಮ ಹಾಕ್ಬೇಕಲ್ವಾ? ಅದಾದ್ಮೇಲೆ ಅಡುಗೆ ಮಾಡೋ ಕೆಲಸ, ಅದಕ್ಕೂ ಶ್ರಮ ಹಾಕ್ಬೇಕು, ಹಣ ಕೂಡ ಇನ್ವೆಸ್ಟ್ ಮಾಡ್ಬೇಕಲ್ವಾ, ಅದಕ್ಕೆ ಬೇಕಾದ ಮಟೀರಿಯಲ್ಸ್ ತಗೊಳಕಾದ್ರೂ ಹಣ ಬೇಕಲ್ವಾ? ಹೀಗೆ ಪ್ರತಿಯೊಂದು ಕೆಲಸಕ್ಕೂ ಕೂಡ ಶ್ರಮ ಇರಬೇಕು. ಯಾವುದು ಕೂಡ ಈಸಿ ಕೆಲಸ ಅಲ್ಲ. ನಾವು ಯಾವುದೇ ಕೆಲಸ ಮಾಡೋದಕ್ಕೆ ನಾವು ಹೇಗೆ ತಗೋತೀವಿ, ಆ ಕೆಲಸನ ಮಾಡ್ತೀವಿ ಅಂತ ತಗೋತೀವಿ ಅಲ್ಲ, ಅದಷ್ಟೇ ಇರುತ್ತೆ. ಸೊ ಯಾವುದು ಕೂಡ ಈಸಿ ಆಗಿರೋದಿಲ್ಲ ಕೆಲಸ. ನಮ್ಮ ಮೈಂಡ್ ಸೆಟ್ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಈ ಕೆಲಸ ಮಾಡ್ತೀನಿ ಅಂದರೆ ಅದು ಕಷ್ಟನೋ ಸುಖನೋ ನಾನು ಮಾಡೇ ಮಾಡ್ತೀನಿ ಅಂತ ಒಂದ್ಸರಿ ಗುರಿ ಇಟ್ಟು ನಿಂತ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಸಕ್ಸಸ್ ಆಗ್ತೀವಿ. ಒಂದು ದಿನ ಮಾಡೋದು, ಎರಡು ದಿನ ಮಾಡೋದು, ಮೂರು ದಿನ ಮಾಡೋದು, ಏ ಆಗಲ್ಲ ಬಿಡದ ಹಾಗೆ ಹೀಗೆ ಅಂತಂದರೆ ನಾವು ಸಕ್ಸಸ್ ಆಗೋದಕ್ಕಾಗೋದಿಲ್ಲ. ವರ್ಕ್ ಫ್ರಮ್ ಹೋಮ್ ಬೇಕು ಅಂದರೆ ಬೇಕಾದಷ್ಟು ಕೆಲಸಗಳಿದೆ. ಅದಕ್ಕೆಲ್ಲ ಈಗ ಡೇಟಾ ಎಂಟ್ರಿ ಜಾಬ್ಗಳಂತಾರೆ, ಅದಕ್ಕೆಲ್ಲ ಕೆಲ್ ಕಡಿಮೆ ಕೆಲಸ ಹಿಡಿಯುತ್ತೆ ಹೇಳಿ, ಅದು ಕೂಡ ಕಷ್ಟನೇ. ಬಟ್ ನಾವು ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಯಾವುದೂ ಈಸಿ ಕೆಲಸ ಇಲ್ಲ. ಸೊ ಎಲ್ಲ ಕಷ್ಟದ ಕೆಲಸನೇ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತಷ್ಟು ವಿಡಿಯೋಗಾಗಿ ನನ್ನ ಚಾನಲ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಕಮೆಂಟ್ ಮಾಡಿ.